ಬೆಳಗ್ಗೆ ಆರು ಗಂಟೆಗೆ ನನ್ನ ಸ್ನೇಹಿತ ಮೈಸೂರು ರೋಡಿಂದ ಫೋನ್ ಮಾಡಿದ, ಹಾಯ್ ಬೆಂಗಳೂರಲ್ಲಿ ನಿನ್ನ ಬಗ್ಗೆ ಲೇಖನ ಬಂದಿದೆ ನೋಡಿದ್ಯಾ ಅಂತ. Ravi Belagere ಅವ್ರ ಕೈಯಲ್ಲಿ ಲೇಖನಿಗೆ ನಾವು ಸಿಕ್ಕಿಬಿಟ್ಟಿದ್ದೀವಿ ಅಂದರೆ ನಮ್ಮ ಖೇಲ್ ಖತಮ್ ನಾಟಕ ಬಂದ ಅವಸ್ಥೆ ಅದು ಅಂತ ಅವತ್ತು ಅನಿಸಿತ್ತು. ನಾನು ನಿಮ್ಮನ್ನ ಮುಟ್ಟಬೇಕು ಅಂತ ಆಸೆ, ನನಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಬೇಕು ಅಂತ ದೊಡ್ಡದು ಆಸೆ ಇತ್ತು. ಅಯ್ಯೋ ನಾನೇನು ವಯಸ್ಸು ಹುಡುಗಿನೇ, ಬನ್ನಿ ತಪ್ಕೊಳ್ಳಿ ಮುಟ್ಟಿ ಅಂತ ಹೇಳಿ ಒಂದು ಹದಿನೈದು ಹದಿನಾರನೇ ದಿವಸ ನನಗೊಂದು ಕರೆ ಬಂತು. ಅದೇ ಲ್ಯಾಂಡ್ಲೈನಿಂದ ರಿಸೀವ್ ಮಾಡಿದಾಗ, ಸುಳ್ಳು ಹೇಳೋದು ಯಾವಾಗಿಂದ ಅಭ್ಯಾಸ ಮಾಡ್ಕೊಂಡ್ರಿ, ಬನ್ನಿ ಮನೆಗೆ ಅಂದ್ಬಿಟ್ಟು ಫೋನ್ ಇಟ್ಟರು. ನಿಮ್ಮ ವಾಹಿನಿಯ ಮುಖಾಂತರ ಒಬ್ಬ ವಿದ್ಯಾರ್ಥಿಗೆ ಏನಪ್ಪ ಅಂದರೆ, ಸುಮ್ಮನೆ ಒಂದು ಡಾಕ್ಟರ್ ಆಗಬೇಕು ಅಥವಾ ಮನೇಲಿ ಕಂಪಲ್ಷನ್ ಇದೆ ಅಂತ ಆಯುರ್ವೇದಕ್ಕೆ ಬರಬೇಡಿ. ರೋಗ ರಿಪೇರಿ ಮಾಡೋಕ್ಕೋಸ್ಕರ ಆಯುರ್ವೇದ ಅಲ್ಲ, ರೋಗ ಬರ್ದೇನೆ ಇರ್ತಕ್ಕಂಥ ಹಂತದಲ್ಲಿರೋಕ್ಕೋಸ್ಕರ ಆಯುರ್ವೇದ. ಅಂದರೆ ಬೆಂಗಳೂರು ಒಂದು ಕಿದ್ವಾಯಿ ಹಾಸ್ಪಿಟ್ಲ್ ಇತ್ತು, ಇವತ್ತು ಪಿನ್ ಕೋಡ್ ಒಂದು ಕಿದ್ವಾಯಿ ಹಾಸ್ಪಿಟ್ಲ್ ಬಂದು ಕೂತ್ಕೊಂಡಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಈ ಹಿಂದೆ ಆಯುರ್ವೇದವನ್ನು ಸೆಲೆಕ್ಟ್ ಮಾಡಿಕೊಳ್ಳುವವರ ಸಂಖ್ಯೆ ತುಂಬ ಕಡಿಮೆ ಇತ್ತು. ನೀವು ಸರಿಸುಮಾರು ಇಪ್ಪತ್ತ್ಮೂರು ವರ್ಷ ಆಯಿತು ಈ ಫೀಲ್ಡಿಗೆ ಬಂದು. ವೃತ್ತಿ ಬದುಕಿರ್ಬೋದು ಅಥವಾ ನಿಮ್ಮ ಒಂದು ಎಜುಕೇಷನ್ ಲೈಫಲ್ಲಿ ಈ ಫೀಲ್ಡಿಗೆ ಬರಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಸರ್?
ಒಂದು ನನ್ನ ತಂದೆ ತಾಯಿ ಇಬ್ಬರು ಡಾಕ್ಟರ್ಗಳಾಗಿದ್ದರು ಒಂದು. ಎರಡನೇದು ಸಮಾಜಮುಖಿಯಾಗಿ ಅವರು ಡಾಕ್ಟರ್ ಆಗಿದ್ದರು ಕೂಡ ಸಮಾಜದಲ್ಲಿ ಅತಿ ಹೆಚ್ಚು ಸೇವಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿದ್ದು. ನನಗೆ ಆಸಕ್ತಿ, ಆಸ್ಥೆ, ಇಚ್ಛೆ ಅಂತ ಇದ್ದಿದ್ದು, ನನಗೆ ಆಪ್ಷನ್ಸ್ ಅವಾಗಿದ್ದಿದ್ದು ಒಂದು five years L L B ಮಾಡಬೇಕು ಅಂತ. Because I was very good debater. ಶಾಲಾ ಕಾಲೇಜುಗಳಲ್ಲಿ ಮೇಜು ಗುದ್ದಿ ಮಾತಾಡಿ ಬರ್ತಕ್ಕಂಥ ಒಂದು ಹವ್ಯಾಸ ಶಾಲೆಯಲ್ಲಿ ಮತ್ತು ಪಿ ಯು ಸಿಲಿ ನನಗೆ ಇದ್ದಿದ್ದು. ಅದಾದಮೇಲೆ ವೆಟರ್ನರಿ ಸೈನ್ಸು, ಯಾಕಂದ್ರೆ ನಾನು ಇವತ್ತಿಗೂ ಪ್ರಾಣಿ ಪ್ರಿಯ, ಪಕ್ಷಿ ಪ್ರಿಯ. ಸೊ ನನಗೆ ನಾಯಿಗಳಂದರೆ ಮನೆ ಮಕ್ಕಳಿಗಿಂತ ಜಾಸ್ತಿ ನಾನು ಅದನ್ನು ಇವತ್ತಿಗೂ ನಾನು ಆರಾಧಿಸ್ತೀನಿ, ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಅಭಿಮಾನಿಸ್ತೀನಿ. ಹಾಗಾಗಿ ಅದು ನನ್ನ ಆಸಕ್ತಿ ಅವತ್ತಿತ್ತು. ಆದರೆ ಮನೆಯಲ್ಲಿ ನಾನು ವೈದ್ಯಕೀಯ ವೃತ್ತಿಯನ್ನು ತಗೊಳ್ಬೇಕು ಅಂತಕ್ಕಂಥ ಒಂದು ಆದೇಶ ಕೊಟ್ಟಾಗ ನನಗನ್ಸಿದ್ದು ನನ್ನ ವೈಯಕ್ತಿಕ ಬದುಕಿಗೆ, ಅಂದರೆ I am an Indic person, person believing in Indology. ನನಗೆ ಭಾರತೀಯತೆ ಮೊದಲಿಂದ ಹೆಚ್ಚಾಗಿ ನನ್ನ ಮನಸ್ಸನ್ನ ಆವರಿಸ್ಕೊಂಡಿರೋದ್ರಿಂದ ಆಯುರ್ವೇದ ನನಗೆ ಹೆಚ್ಚು ಸೂಕ್ತ ಅಂತ ಅನಿಸಿ ನಾನು ಸೇರಿದ್ದು ಹೌದು. ಆದರೆ ಅದಕ್ಕೆ ಪೂರ್ಣ ಬೆಂಬಲ ನನಗೆ ಬಂದ ಬಲ ನನ್ನ ತಂದೆ ನನಗೆ ಹೇಳಿದ ಒಂದು ಉಪದೇಶ ಏನಪ್ಪ ಅಂದರೆ, ನೀನು ಏನನ್ನು ಓದ್ತೀಯೋ ಅದನ್ನೇ ಪ್ರಾಕ್ಟೀಸ್ ಮಾಡಬೇಕು ಅಂತ. ಸೊ ಆಯುರ್ವೇದವನ್ನು ಓದಿ ಇನ್ನೇನೋ ಪ್ರಾಕ್ಟೀಸ್ ಮಾಡಿ ಹೇಗೋ ಸೆಟ್ಲಾಗೋ ಬದಲಿ ನೀನು ಕಷ್ಟ ಆದರೂ ಸರಿ ಸುಖ ಆದರೂ ಸರಿ ಆಯುರ್ವೇದವನ್ನು ಓದಿದ್ಯಾ, ಆಯುರ್ವೇದವನ್ನೇ ಪ್ರಾಕ್ಟೀಸ್ ಮಾಡಬೇಕು ಅಂತಕ್ಕಂಥ ಮಾರ್ಗದರ್ಶನ, ಸಲಹೆ ಅಥವಾ ಅದರ ಆದೇಶ ಕೊಟ್ಟಾಗ initial days was very tough, ತುಂಬ ಕಷ್ಟ ಇತ್ತು. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ದುಡ್ಡು ನೋಡೋದು ಕೂಡ ಕಷ್ಟ ಇರ್ತಕ್ಕಂಥ ದಿನಗಳಿತ್ತು. ಆವತ್ತು ಬಸ್ ಚಾರ್ಜಿಗೆ ಲೆಕ್ಕ ಹಾಕಬೇಕು, ಟೂ ವೀಲರ್ ಪೆಟ್ರೋಲ್ ಲೆಕ್ಕ ಹಾಕಬೇಕು. ನಾನು ಎರಡು ಮೂರು ಪೇಷಂಟ್ ನೋಡೋಕ್ಕೆ ದಿವಸಕ್ಕೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟ್ರು ಹೊಸಕೋಟೆಗೆ ಹೋಗ್ತಿದ್ದೆ, ಆನೇಕಲ್ಗೆ ಹೋಗ್ತಿದ್ದೆ. ಪ್ರತಿನಿತ್ಯದ ಪ್ರಯಾಣ ಇದು.
ಬೆಂಗಳೂರಲ್ಲಿ ಐದಾರು ಕಡೆ, ಹೊಸಕೋಟೆ, ಅಲ್ಲಿ ಸದಾಶಿವನಗರ, ಇಲ್ಲಿ ಮಲ್ಲೇಶ್ವರ, ಅಲ್ಲಿ ಮತ್ತಿಕೆರೆ, ಇಲ್ಲಿ ದಾಸರಹಳ್ಳಿ, ಹೊಸಕೋಟೆ, ಹಿಂಗೆ ಪ್ರತಿನಿತ್ಯ ಐವತ್ತರಿಂದ ಅರವತ್ತು kilometre one way, so one twenty kilometres a day. ಪ್ರಯತ್ನ ಪ್ರಯೋಗಗಳು ಅನೇಕವಾದವು. ಅದಾದಮೇಲೆ ಆಯುರ್ವೇದವನ್ನೇ ಗಟ್ಟಿಯಾಗಿ ನಿಲ್ತೀನಿ ಅಂತ ಸಮಾಜಕ್ಕೂ ಒಂದು ಅರ್ಥ ಆಯಿತು. ಅವರು ನನ್ನ ನಂಬಲಿಕ್ಕೆ ಶುರು ಆದರು. ನಾನು ಔಷಧಿಗಳನ್ನು ನಾನೇ ಸಿದ್ಧ ಮಾಡಲಿಕ್ಕೆ ಆವಾಗೊಂದು ಪ್ರಯತ್ನವನ್ನು ಮಾಡ್ತಾಯಿದ್ದೆ. ಹಾಗಾಗಿ ಜನ ಕೂಡ ಚೆನ್ನಾಗಿ ಸ್ಪಂದಿಸಿದ್ರು. ಸೂಕ್ತ ಸರಿಯಾದ ಸಂದರ್ಭಕ್ಕೆ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಮಾಸ್ಟರ್ ಹಿರಣ್ಣಯ್ಯನವರು ನನ್ನ ಬದುಕಿನಲ್ಲಿ ಒಂದು ಎಂಟ್ರಿ ಕೊಟ್ಟರು.
ನಾನು ಅದೇ ಕೇಳಬೇಕು ಅನ್ಕೊಂಡೆ, ಮಾಸ್ಟರ್ ಹಿರಣ್ಣಯ್ಯವರು ಮತ್ತೆ Ravi Belagere ಅವರು ಇಬ್ರು ಕೂಡ ನಿಮ್ಮ ಹತ್ರನೇ ಅವರು ಪರ್ಸನಲ್ ಆಗಿ ಚೆಕಪ್ ಮಾಡಿಸ್ಕೊಂತ ಇದ್ರು.
ರವಿ ಬೆಳಗೆರೆಯವರು ತದನಂತರದ ಕಾಲಾವಸ್ಥೆಯಲ್ಲಿ ನನಗೆ ಪೇಷಂಟಾಗಿ ಬಂದವರು ನನ್ನ ವೃತ್ತಿಪರ ಬದುಕಿನಲ್ಲಿ.
ಹಾ ಹಾ
ರವಿ ಬೆಳಗೆರೆಯವರು ಅವರ ಕಡೆ ಕಾಲದಲ್ಲಿ ನಾನು ಅವ್ರಿಗೆ ಅವರ ಸಮೀಪ ಸಂಪರ್ಕದಲ್ಲಿದ್ದೆ ಅಂತಕ್ಕಂಥದ್ದು.
ಹಾ ಓಕೆ.
ನನ್ನ ವೃತ್ತಿಪರ ಪ್ರಾರಂಭಿಕ ಹಂತದಲ್ಲಿ ಅವರು ನನ್ನ ಸಂಪರ್ಕಕ್ಕೆ ಬಂದು ಎರಡೂ ತುಂಬ ಅವಿಸ್ಮರಣೀಯವಾದಂಥ ಘಟನೆಗಳು ಅಂತ. ನಾನು ಅವ್ರ ಮನೆಗೆ ಹೋಗಿ ಅವ್ರಿಗೆ ಚಿಕಿತ್ಸೆ ಭೇಟಿಯಾಗಬೇಕು ಅಂತ ಹೇಳಿದಾಗ ಅವರು ಸೆಕ್ಯೂರಿಟಿ ಕಾರಣಾಂತರಗಳಿಂದ ಒಳಗೆ ಬಿಡಲ್ಲ, ಪರ್ಮಿಷನ್ ಇಲ್ಲ ಅಂತ. ಹೋಗಿ ಹೇಳು ಹೀಗೆ ಬಂದಿದ್ದೀರಿ ಅಂತ, ಇದ್ರ ಮೇಲೂ ಬರಬಾರ್ದು ಅಂದರೆ ನಾನು ವಾಪಸ್ ಹೋಗ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಅವ್ರಿಗೆ ಗೊತ್ತಾಯಿತು, ಬನ್ನಿ ಅಂದರು. ಅನೇಕ ಸಂದರ್ಭದಲ್ಲಿ ಒಳ್ಳೆಯ ಒಡನಾಟ ಆಯಿತು, ಮಾತಾಯಿತು, ಚಿಕಿತ್ಸೆ ಆಯಿತು, ಎಲ್ಲ ಆಯಿತು. ನಾನು ವಾಪಸ್ ಬಂದೆ. ಬೆಳಗ್ಗೆ ಆರು ಗಂಟೆಗೆ ನನ್ನ ಸ್ನೇಹಿತ ಮೈಸೂರು ರೋಡಿಂದ ಫೋನ್ ಮಾಡಿದ, ಹಾಯ್ ಬೆಂಗಳೂರಲ್ಲಿ ನಿನ್ನ ಬಗ್ಗೆ ಲೇಖನ ಬಂದಿದೆ ನೋಡಿದ್ಯಾ ಅಂತ. ಟಪಕ್ಕಂತ ಎರಡು ನಿಮಿಷ ಕೂತು ಮೂಕ ವಿಸ್ಮಿತನಾಗ್ಬಿಟ್ಟೆ. ಯಾಕಂದರೆ ಆವತ್ತಿನ ಕಾಲದಲ್ಲಿ ಹಾಯ್ ಬೆಂಗಳೂರಲ್ಲಿ ಯಾರ ಬಗ್ಗೆ ಆದರೂ ಬರೆದಿರ್ತಾರೆ ಅಂದರೆ ಅದು ಅವರ ತೇಜೋವಧೆ ಆಗಿದೆ ಅಂತಲೇ ಅರ್ಥ, ಅವ್ರದ್ದು ಮಾನ ಮರ್ಯಾದೆ ಹೋಗಿದೆ ಅಂತಲೇ ಅರ್ಥ. Ravi Belagere ಅವರ ಕೈಯಲ್ಲಿ ಲೇಖನಿಗೆ ನಾವು ಸಿಕ್ಕಿಬಿಟ್ಟಿದ್ದೀವಿ ಅಂದರೆ ನಮ್ಮ ಖೇಲ್ ಖತಮ್ ನಾಟಕ ಬಂದ ಅವಸ್ಥೆ ಅದು ಅಂತ ಅವತ್ತು ಅನಿಸಿತ್ತು. ಸುಮಾರು ಬೆಳಗ್ಗೆ ಐದೂವರೆ ಆರು ಗಂಟೆಯಿಂದ ಎಲ್ಲೆಲ್ಲಿ ಪೇಪರ್ ಅಂಗಡಿ ತೆಗೆದು ಅಲ್ಲೆಲ್ಲ ಹುಡುಕಾಡಿ ಆ ಪೇಪರನ್ನು ಒಂದು ಸಂಪಾದನೆ ಮಾಡ್ಕೊಂಡು ಬಂದೆ. ಪೇಪರ್ ತೆಗೆದು ನೋಡಿದ್ರೆ ಬೆಡ್ರೂಮಲ್ಲಿ ಡಾಕ್ಟರ್ ಕಿಶೋರ್ ಕೊಟ್ಟ ತುಳಸಿ ಅಂತ ಕ್ಯಾಪ್ಷನ್ ಹಾಕಿ ಸಕಾರಾತ್ಮಕವಾಗಿ ಬರೆದಿದ್ರು. ಅದು ನನ್ನ ಸುಯೋಗ. ಆಮೇಲೆ ಅವ್ರಿಗೆ ಹೋಗಿ ಏನಿದು ಅಂತ ಕೇಳಿದಾಗ ಅವರೇ ಫೋನ್ ಮಾಡಿ ಹನ್ನೊಂದು ಗಂಟೆಗೆ ಪೇಪರಲ್ಲಿ ಬಂದಿದೆ ನೋಡಿದೆ ಅಂತ. ನನ್ನ ಅವರ ಸಂಪರ್ಕ ಸಂಬಂಧ ಅನೇಕ ಸಂದರ್ಭದಲ್ಲಿ ತೆಲುಗಲ್ಲಿ ಮಾತಾಡ್ತಿದ್ವಿ. ಅವರು ಕೊನೆ ಕಾಲದಲ್ಲೂ ಕೂಡ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾಗ ನನ್ನ ನೋಡಬೇಕು ಅಂತಕ್ಕಂಥ ಇಂಗಿತವನ್ನು ಒಂದು ಪತ್ ಹೌದು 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 ಆ ಪತ್ರಕರ್ತನ ಮುಖಾಂತರ ನನ್ನ ಕರೆಸ್ಕೊಂಡಿದ್ರು.
ಕೊನೆಯ ಫೋನ್ ಕರೆ ಕೂಡ ನಿಮ್ಗೆ ಮಾಡಿದ್ರು ಅನ್ನೋದು ಕೇಳಿದ್ದೆ. ಹಾ.
ನಾನು ಹೋಗಿ ನೋಡಿ ಅವ್ರಿಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಮಾತಾಡಿ ಬಂದೆ. ದುರ್ದೈವ ಅವ್ರು ನಮ್ಮನ್ನು ಅಗಲಿದ್ರು. ಆತ ತುಂಬ ವಿಶೇಷವಾದಂಥ ವಿಭಿನ್ನ ವ್ಯಕ್ತಿ. ಒಂದು ಕಡೆ ಓದ್ತಾಯಿದ್ರು, ಒಂದು ಕಡೆ ಬರೀತಾಯಿದ್ರು, ಒಂದು ಕಡೆ ಟಿ ವಿನ ಎಡಿಟ್ ಮಾಡ್ತಾಯಿದ್ರು. ನನ್ನ ಕಿಶೋರ್ ಸೂತ್ರ ಪುಸ್ತಕಕ್ಕೆ ಒಂದು ಶುಭಾಶಯ ಪತ್ರ ಕೊಡಿ ಅಂತ ಕೇಳಿದಾಗ ನನ್ನ ಮೇಷ್ಟ್ರು ಮತ್ತು ರವಿ ಬೆಳಗೆರೆಯವರು ಕ್ಲಾಸ್ಮೇಟ್ಸು. ಸೊ ಹಾಗಾಗಿ ಈಶ್ವರ್ ರೆಡ್ಡಿ ಅವ್ರು ಹೇಳಿದ ಮೇಲೆ ನಾನೇನು ಕೊಡಲ್ಲ ಅಂತೀನಿ, ಬನ್ನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿಗೂ ಇದೆ ನನ್ನ ಹತ್ರ ಅಕ್ಷರ ಗುಂಡಾಗಿ ಮುತ್ತು ಪೋಣಿಸ್ದಾಗೆ ಒಂದೇ ಒಂದು ಚುಕ್ಕಿಯಲ್ಲಿದೆ. ನನ್ನ ಹತ್ರ ಮಾತಾಡಿಕೊಂಡು ಟಿ ವಿ ಎಡಿಟ್ ಮಾಡಿಕೊಂಡು ಇಲ್ಲಿ ಹಾಯ್ ಬೆಂಗಳೂರಿಗೆ ಬರ್ಕೊಂಡು ನನ್ನ ಲೇಖನವನ್ನು ಹಾಗೆ ಬರೆದು ತೊಗೊಂಡೋಗಿ ಕರೆಕ್ಟಾಗಿದೆ ನೋಡಿ ಅಂತ ಅಷ್ಟು ಸ್ಪಷ್ಟವಾಗಿ ಸುಲಲಿತವಾಗಿ ಸುಂದರವಾಗಿ ಅಕ್ಷರಗಳಂತೂ ಮುತ್ತಿನ ರೀತಿಯಾಗಿದೆ. ಅಕ್ಷರ ಮಾಂತ್ರಿಕ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆ ರೀತಿ Ravi Belagere ಸಂಪರ್ಕಗಳು ಅನೇಕ ಸಂದರ್ಭದಲ್ಲಿ ಬರೀ ಊಟಕ್ಕೆ ಬರೀ ತಿಂಡಿಗೆ ಏನು ನನಗೆ ಇನ್ಫ್ಯಾಕ್ಟ್ ನಾನು ನಾಯಿ ಪ್ರಿಯ ಅಂತ ಗೊತ್ತಾದ ಮೇಲೆ ನನ್ನ ನಾಯಿ ಒಂದು ದಿವಸ ಕಳೆದೋಗಿದ್ದಾಗ ನನಗೊಂದು ಮಿನಿಯೇಚರ್ ರಾಟ್ವೀಲರ್ನ ತಂದು ಇದೇ ಸ್ಥಾನದಲ್ಲಿ ಇದೇ ಸೀಟಲ್ಲಿ ಇದನ್ನು ಗಿಫ್ಟಾಗಿ ಕೊಟ್ಟ ಹೋದಂಥ ಮಹನೀಯರು Ravi Belagere ನೆನೆಸ್ಕೋಬೇಕು.
ಓಕೆ ಹಾಂ ಹಾಂ ಓಕೆ
ನಾಯಿ ಮರಿ ಕೊಟ್ಬಿಟ್ಟು ಹುಷಾರ ನೋಡ್ಕೊಳ್ಳಿ ಅಂಥೇಳಿ ನನಗೆ ಒಂದು ಗಿಫ್ಟ್ ಮಾಡಿ ಆ ನಾಯಿ ಮರಿ ಹೋದರು.
ಹಾಂ
ಇವತ್ತು ಆ ನಾಯಿ ಮರಿ ನನ್ನ ಸಂಪರ್ಕದಲ್ಲಿ, ಅಂದರೆ ನನ್ನ ಸ್ನೇಹಿತರ ಮನೇಲಿ ಕೊಟ್ಟಿದ್ದೀನಿ, ಅದಿದೆ. ಸೊ ಹಾಗಾಗಿ ಆ ಥರದ ಒಡನಾಟಗಳು ರವಿಯವ್ರ ಜೊತೆ ಭಾಳಷ್ಟಿತ್ತು.
ಓಕೆ
ಬರೀ ಊಟ ತಿನ್ನೋಕ್ಕೆ ತಿಂಡಿ ತಿನ್ನೋಕ್ಕೆ ಅನೇಕ ಸಂದರ್ಭದಲ್ಲಿ ನಾವು ಹೋಗ್ತಿದ್ವಿ. ಆಮೇಲೆ ಒಂದು ಎರಡು ಮೂರು ಕಾರ್ಯಕ್ರಮಕ್ಕೆ ಅವರ ಆರೋಗ್ಯಗಳು ಚೆನ್ನಾಗಿಲ್ಲ ಅನ್ನೋ ಕಾರಣದಲ್ಲಿ ಅವಾಗ ಬರಲಿಕ್ಕಾಗಲಿಲ್ಲ. ಅದ್ರ ಕಾರ್ಯಕ್ರಮ ಆದಮೇಲೆ ತಿರ್ಗಾ ಕರೆಸ್ಕೊಂಡು ಹೇಗಾಯಿತು ಪ್ರೋಗ್ರಾಮ್ ಅಂತೆಲ್ಲ ಕೇಳಿ ಆ ಥರದ ಸಂಪರ್ಕಗಳಿತ್ತು.
ಓಕೆ
ಮಾಸ್ಟರ್ ಹಿರಣ್ಯನವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಇವತ್ತು ನಾನೇನು ನಿಮ್ಮ ಕಣ್ಮುಂದೆ ಇದ್ದೀನಿ, ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರನ್ನಾದರೂ ಕಾರಣೀಭೂತರಿದ್ದಾರಂದರೆ ಅದು ಮಾಸ್ಟರ್ ಹಿರಣ್ಯನವರು. ನನಗೆ ನನ್ನ ಚಿಕಿತ್ಸಾ ಕೇಂದ್ರ ಬನಶಂಕರಿ ಎರಡನೇ ಹಂತದಲ್ಲಿ ಆವಾಗಿತ್ತು.
ಹಾಂ.
ನರಸಿಂಹಮೂರ್ತಿ ಅಂತ ಅವ್ರು ಪರಿಚಯ ಮಾಡ್ಕೊಂಡಿದ್ರು. ಆವಾಗ ನನ್ನ ರಿಸೆಪ್ಷನಿಸ್ಟು ಒಂದು ಟಿ ವಿಲೆಲ್ಲ ಬರ್ತಾರೆ, ತುಂಬ ಪ್ರಮುಖವಾದಂತಹ ಮಖ, ಸ್ವಲ್ಪ ವಯಸ್ಸಾದವರು, ಸ್ವಲ್ಪ ಶಾರ್ಟಾಗಿದ್ದಾರೆ, ಅವರು ನಿಮ್ಮನ್ನು ನೋಡೋಕ್ಕೆ ಅಂತ ಬಂದಿದ್ದಾರೆ, ಎರಡನೇ ಫ್ಲೋರಲ್ಲಿ ಸ್ವಲ್ಪ ಹತ್ತಕ್ಕೆ ಕಷ್ಟ ಆಗ್ಬೋದು, ನೀವೇನೋ ಕೆಳಗೆ ಬರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಬರ್ತೀನಿ, ಐದು ಹತ್ತು ನಿಮಿಷ ಬಿಟ್ಟು ಅಂದರೆ ಇರೋ ಪೇಷಂಟ್ನ ಮುಗಿಸಿ ಓಡಿ ಧಾವಿಸಿ ಕೆಳಗಡೆ ಹೋದೆ. ಓಡಿದ ತಕ್ಷಣ ನನಗೆ ನನಗೆ ನರಸಿಂಹಮೂರ್ತಿ ಅವರು ಅಂತ ಗೋಚರವಾಗಲಿಲ್ಲ. ಸರ್ ತಾವಾ ಅಂತ. ನನ್ನ ಅತ್ಯಂತ ಚಿಕ್ಕ ವಯಸ್ಸಿನಿಂದ ಡಾಕ್ಟರ್ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ನಾನು ಅಭಿಮಾನಿಸಿದ್ದು, ಆರಾಧಿಸಿದ್ದು ದಿನಗಳು ಅನುಕ್ಷಣ ಪ್ರತಿಕ್ಷಣ ಅವ್ರನ್ನ ನಾನು ಹಂಬಲಿಸ್ತಾ ಇದ್ದೆ ನೋಡಬೇಕು ಅಂತಕ್ಕಂಥದ್ದು. ಕಣ್ಣು ಮುಂದೆ ಆ ವ್ಯಕ್ತಿತ್ವ ಕಣ್ಮುಂದೆ ಪರಿಚಯ ಆದಾಗ ಮೂಕ ವಿಸ್ಮಿತನಾಗ್ಬಿಟ್ಟೆ. ಬನ್ನಿ ಚಿಕಿತ್ಸೆ ಎಲ್ಲ ಅವ್ರು ಏನೇನು ಹೇಳಿದ್ರು ಅದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಆಯಿತು. ಅವ್ರ ಫೋನ್ ನಂಬರು ಮನೆಯದು ಫಸ್ಟು ಸೇವ್ ಮಾಡಿಕೊಂಡು ಏನೋ ಒಂದು ಖುಷಿ ಜೀವನದಲ್ಲಿ ಒಂದು ಸಾಧನೆ ಮಾಡಿಬಿಟ್ಟೆ. ಅವ್ರ ಫೋನ್ ನಂಬರ್ ಸಿಕ್ಬಿಟ್ಟು ಅವ್ರನ್ನ ನೋಡ್ಬಿಟ್ಟು ಅಂತ ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಅವರು ಎಲ್ಲ ಆದಮೇಲೆ ದುಡ್ಡು ಅವ್ರು ಮುಟ್ಟಿಲ್ಲ, ಅವ್ರು ದುಡ್ಡು ಎಣ್ಸಲ್ಲ, ದುಡ್ಡು ಕೊಡಲ್ಲ. ಅವ್ರು ಎಷ್ಟಾಯಿತು ಅಂತ ಕೇಳಿ ಪಕ್ಕದಲ್ಲಿದ್ದರು ದುಡ್ಡು ಕೊಡೋಕ್ಕೆ ಅಂತ ಹೇಳಿದರು. ನಂಗೆ ದುಡ್ಡು ಬೇಡ ಸರ್, ನನಗೊಂದು ಆಸೆ ಇದೆ. ಏನು? ನಾನು ನಿಮ್ಮನ್ನ ಮುಟ್ಟಬೇಕು ಅಂತ ಆಸೆ, ನನಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಬೇಕು ಅಂತ ದೊಡ್ಡದು ಆಸೆ ಇತ್ತು. ಅಯ್ಯೋ ನಾನೇನು ವಯಸ್ಸು ಹುಡುಗಿನೇ, ಬನ್ನಿ ತಪ್ಕೊಳ್ಳಿ ಮುಟ್ಟಿ ಅಂತ ಹೇಳಿ ತುಂಬ ಖುಷಿಯಿಂದ ಅದೇ ಲವಲವಿಕೆ ಅದೇ ಹಾಸ್ಯ ಪ್ರಜ್ಞೆಯಿಂದ ಮಾತಾಡಿಸಿ ಎಲ್ಲ ಒಂದು ಸ್ನೇಹ ಪ್ರೀತಿ ಸಂಪಾದನೆ ಆ ಹಂತಕ್ಕಾಗಿತ್ತು. ಅದರ ಭಯ ಇತ್ತು, ಹಿರಣ್ಯನೊಂದು ತುಂಬ ದೊಡ್ಡ ಭಯ ಇತ್ತು ನಮಗೆ. ಯಾಕಂದರೆ ಅವರು ರಂಗ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ. ಇನ್ಯಾರೋ ಅವರಷ್ಟು ಮಾತಾಡಲಿಕ್ಕೆ, ಅವರಷ್ಟು ಧೀಮಂತತೆ, ಅವರಂಥ ವಾಕ್ಚಾತುರ್ಯ ಬಹುಶಃ ನಾನು ಇನ್ಯಾರನ್ನಲ್ಲೂ ನನ್ನ ಬದುಕಿನಲ್ಲೂ ಕೂಡ ಕಾಣಲಾರೆ. ಒಂದು ಹದಿನೈದು ಹದಿನಾರನೇ ದಿವಸ ನನಗೊಂದು ಕರೆ ಬಂತು ಅದೇ ಲ್ಯಾಂಡ್ಲೈನಿಂದ. ರಿಸೀವ್ ಮಾಡಿದಾಗ, ಸುಳ್ಳು ಹೇಳೋದು ಯಾವಾಗಿಂದ ಅಭ್ಯಾಸ ಮಾಡ್ಕೊಂಡ್ರಿ, ಬನ್ನಿ ಮನೆಗೆ ಅಂದ್ಬಿಟ್ಟು ಫೋನ್ ಇಟ್ಟರು. ನನಗೆ ಭಯ ಶುರು. ಎಂಥ ಭಯ ಅಂದರೆ ಮುಗೀತು ನಮ್ಮ ಜೀವನ, ನಾನೇನೋ ಸುಳ್ಳು ಹೇಳ್ಬಿಟ್ಟಿದ್ದೀನಿ, ಅವ್ರಿಗೇನೋ ನನ್ನಿಂದ ಅನ್ಯಾಯ ಆಗ್ಬಿಟ್ಟಿದೆ ಅಂತ. ಓಡಿಸಿ ಧಾವಿಸಿ ಮನೆಗೆ ಹೋದಾಗ ಮನೆಯವ್ರು ಒಳಗಡೆ ಇದ್ದಾರೆ, ಹೋಗಿ ಅಂತ ಹೇಳಿದರು. ಶಾಂತಮ್ಮನವ್ರು ಪಾಪ, ನಮ್ಮ ಮಾತೃಸ್ವರೂಪಿ ಶಾಂತಮ್ಮನವರು ಅವತ್ತು ಮನೇಲಿ ತುಂಬ ಪ್ರೀತಿಯಿಂದ ಕರೆಸಿ ಒಳಗಡೆ ಹೋಗಿದ್ರು. ಒಳಗಡೆ ಹೋದಾಗ ಹಿರಣ್ಣಯ್ಯ ಸರು ಪೇಪರ್ ಓದ್ತಾಯಿದ್ರು. ಯಾವಾಗಿಂದ ಸುಳ್ಳು ಹೇಳೋದು ಅಭ್ಯಾಸ ಮಾಡ್ಕೊಂಡ್ರಿ ಅಂತ ಎರಡನೇ ಸಲ ಹೇಳಿದ್ರು. ಗೊತ್ತಿಲ್ಲ ಸರ್, ಏನಾಯಿತು ಅಂತ ನಂಗೆ ಗೊತ್ತಿಲ್ಲ, ಏನಾದ್ರು ಹೇಳಿ ತಪ್ಪಿದೆ ತಿದ್ಕೋತೀನಿ. ನೀವೇನಂತ ಹೇಳಿ ಕ್ಲಿನಿಕ್ ಬಂದಾಗ? ಹಿಂಗೆ ಡಯೆಟ್ಟು, ಲೈಫ್ ಸ್ಟೈಲು, ಅವ್ರ ಸಮಸ್ಯೆಗೆ ಸಂಬಂಧಪಟ್ಟಂಥ ಔಷಧಿಗಳು ಎಷ್ಟು ದಿವಸದಲ್ಲಿ ಎಷ್ಟು ಸರಿ ಹೋಗುತ್ತೆ ಅಂತ ಹೇಳಿ, ಒಂದು ಹದಿನೈದು ಇಪ್ಪತ್ತು ಭಾಗ ಒಂದು ಇಪ್ಪತ್ತೈದು ದಿವಸ ಅಥವಾ ಒಂದು ತಿಂಗಳಲ್ಲಿ ಸರಿ ಹೋಗ್ಬೋದು ಅಂತ. ಸುಳ್ಳು ತಾನೆ, ಹದಿನೈದು ದಿವಸ ನಾನು ಇವತ್ತಿಗೆ ಆರಾಮಾಗಿದ್ದೀನಿ ಅಂದರು. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಚೊಂಬು ಪೂರ್ತಿ ನೀರನ್ನ ನನ್ನ ಕೋಟೂಟ ಎಲ್ಲದರ ಮೇಲೆ ಚೆಲ್ಕೊಂಡು ಕುಡ್ಕೊಂಡು ಎರಡು ನಿಮಿಷ ರಿಲ್ಯಾಕ್ಸ್ ಮಾಡ್ಕೋತೀನಿ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ತಿರ್ಗಾ ನಮಸ್ಕಾರ ಮಾಡಿ ಧನ್ಯವಾದ ಹೇಳ್ಬಿಟ್ಟು ಬಂದೆ. ಆವತ್ತಿನಿಂದ ಇವತ್ತಿನವರೆಗೂ ಆ ಕುಟುಂಬದ ಋಣ, ಆ ಕುಟುಂಬದ ಸಂಪರ್ಕ, ಆ ಕುಟುಂಬದ ಸಂಬಂಧ ನನ್ನ ಭಾರತೀಯ ಆಯುರ್ವೇದ ಪ್ರತಿಷ್ಠಾನ ಕಟ್ಟಲಿಕ್ಕೆ, ಸ್ವಸ್ಥ ಸಮೃದ್ಧ ಭಾರತ ನಮ್ಮ ಸಂಘಟನೆಗಳು ರೂಪುಗೊಳ್ಳಲಿಕ್ಕೆ ಅನೇಕ ಆಯಾಮಗಳಲ್ಲಿ ಪ್ರತಿ ಹಂತದಲ್ಲೂ ಅವ್ರ ಕೊನೆ ಉಸಿರೋವರೆಗೂ ನಮಗೆ ಮಾರ್ಗದರ್ಶನ ಕೊಡ್ತಾಯಿದ್ರು. ಈಗಲೂ ಕೂಡ ಲೌಕಿಕವಾಗಿ ಅವರಿಲ್ಲ, ಆದರೆ ಬೌದ್ಧಿಕವಾಗಿ ನನ್ನ ಜೊತೆ ನಾ ಅನೆ ಅನುಕ್ಷಣ ಪ್ರತಿಕ್ಷಣ ಇದ್ದಾರೆ. ನನಗವರು ಪ್ರಾತಃ ಸ್ಮರಣೀಯರು ಹೌದು, ಸಂಧ್ಯಾ ವಂದನೀಯರು ಹೌದು.
ಎಷ್ಟು ಖುಷಿ ಇದೆ ಸರ್ ನಿಮಗೆ ಈ ಫೀಲ್ಡ್ಗೆ ಬಂದಿರೋದಕ್ಕೆ? ನಿಮ್ಮ ಆಯ್ಕೆ ಎಷ್ಟು ಸರಿಯಾಗಿದೆ ಅಂತ ನಿಮ್ಗನ್ಸುತ್ತೆ?
ನೂರಕ್ಕೆ ನೂರು ಸರಿಯಾಗಿದೆ. ಯಾಕಂದರೆ ನೋಡಿ, ಒಂದು ಮನುಷ್ಯ ತನ್ನ ವೃತ್ತಿಪರ ಬದುಕಿನಲ್ಲಿ ಸಾಫಲ್ಯತೆಯನ್ನು ಹೊಂದಬೇಕು ಅಂದಾಗ ಮೊಟ್ಟ ಮೊದಲು ಅವಮಾನ, ಅದಾದಮೇಲೆ ಅನುಮಾನ, ಅದಾದಮೇಲೆ ಸನ್ಮಾನ. ನಾನು ಈ ಮೂರು ಫೇಸನ್ನು ನಿಸ್ಸಂಕೋಚವಾಗಿ ದಾಟ್ಕೊಂಡು ಬಂದಿರೋದ್ರಿಂದ, ನನಗದರ ಏಳು ಬೀಳುಗಳನ್ನ ನೋಡಿರೋದ್ರಿಂದ, ಆಯುರ್ವೇದ ಲಾಸ್ಟ್ ರೆಸಾರ್ಟು ಸೇರಿಕೊಳ್ಳಿಕ್ಕೆ ಬೇರೆ ಯಾವುದು ವೈದ್ಯಕೀಯ ಪದ್ಧತಿಗಳು ಸಿಗದಿದ್ದವನು ಮಾತ್ರ ಆಯುರ್ವೇದಕ್ಕೆ ಸೇರಿಕೊಂಡು ಅವನು ತಿರ್ಗಾ ಇನ್ನೇನೋ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾನೆ ಅಂತಕ್ಕಂಥ ಆ ಕಾಲಘಟ್ಟದಿಂದ ಇವತ್ತು ನಾನು ಆಯುರ್ವೇದ, ನನ್ನ ಮಗ ಆಯುರ್ವೇದ, ನನ್ನ ತಮ್ಮ ಆಯುರ್ವೇದ ಅಂತ ಹೇಳ್ಕೊಳ್ತಕ್ಕಂಥ, ಕಾಲರ್ನ ಎತ್ತಿ ಹೇಳ್ತಕ್ಕಂಥ, ಮುಖವನ್ನು ಹಿಗ್ಗಿಸಿ ಎದೆ ಉಬ್ಬಿಸಿ ಮಾತಾಡ್ತಕ್ಕಂಥ ಇವತ್ತಿನ ಎರಡೂ ಕ ಆಯಾಮಗಳನ್ನು ನಾನು ಎರಡು ದಶಕಗಳಿಂದ ಅಂದಿನಿಂದ ಇಂದಿನ ಆ ಪರಿವರ್ತನೆಯನ್ನು ನೋಡಿರೋದ್ರಿಂದ definitely Ayurveda is going to be a successful reply to most of the ailments in the days to come. ಅದ್ರ ಬಗ್ಗೆ ಯಾವ ಅನುಮಾನವೂ ಇಲ್ಲ. ಅದರರ್ಥ ಎಲ್ಲ ಕಾಯಿಲೆಗಳಿಗೂ ನೀವು ಆಯುರ್ವೇದದಲ್ಲಿ ಚಿಕಿತ್ಸೆ ಕೊಟ್ಬಿಡ್ತೀರಾ ಅಂದರೆ, a painter cannot be a carpenter, ಅಲ್ವಾ? ಪೇಂಟರು ತನ್ನ ಔನ್ನತ್ಯವನ್ನು ತಾನು ಸಾಧಿಸ್ತಾನೆ, ಕಾರ್ಪೆಂಟ್ರು ತನಗೆ ಗೊತ್ತಿದ್ದನ್ನು ಶ್ರೇಷ್ಠವಾದಂಥ ಕೆಲಸವನ್ನು ಅವನು ಮಾಡ್ತಾನೆ. ಒಂದು ಮನೆ ಸಾಕಾರಗೊಳ್ಳಬೇಕು ಅಂದಾಗ ಪೇಂಟರು ಬೇಕು, ಕಾರ್ಪೆಂಟ್ರು ಬೇಕು. ಹಾಗಾಗಿ ನನಗೆ ಯಾವುದೇ ಅನ್ಯ ವೈದ್ಯಕೀಯ ಪದ್ಧತಿಗಳ ಬಗ್ಗೆ ಅಗೌರವ ಆಗಲಿ ಅಪನಂಬಿಕೆ ಆಗಲಿ ಖಂಡಿತ ಇಲ್ಲ. ನನಗೆ ನನಗೆ ನಾನು ಸ್ನೇಹ ವಲಯವನ್ನು ಬೆಳೆಸ್ಕೊಡ್ತಕ್ಕಂಥ ಒಂದು ತಂಡ ಏನಿದೆ ಅವ್ರು ಯಾರಿಗೂ ಆಯುರ್ವೇದದ ಬಗ್ಗೆ ತಾತ್ಸಾರ ಇಲ್ಲ. ಹಾಗಾಗಿ ನನಗೆ ಆಯುರ್ವೇದದ ಎಷ್ಟು ಆಪ್ತರ ಬಂಧುಗಳಿದ್ದಾರೋ ಅದಕ್ಕಿಂತ ಹೆಚ್ಚಿನ ಆಪ್ತ ಬಂಧುಗಳು ಅಲೋಪತಿ ಜಗತ್ತಿನಲ್ಲಿದ್ದಾರೆ, ಹೋಮಿಯೋಪತಿ ಜಗತ್ತಿನಲ್ಲಿದ್ದಾರೆ, ಯೋಗದಲ್ಲಿದ್ದಾರೆ, ನ್ಯಾಚುರೋಪತಿಯಲ್ಲಿದ್ದಾರೆ. And at the end of the day ನಮಗೆ ಎಲ್ಲರ ಧ್ಯೇಯ ಮತ್ತು ಉದ್ದೇಶ ಏನಪ್ಪ ಅಂದರೆ, ನಮಗೆ ಆರೋಗ್ಯ ಸಕ್ತ ನಮ್ಮಲ್ಲಿ ಏನು ಬಯಸಿ ಬಂದಿದ್ದಾನೆ ಅದನ್ನು ನಾವು ಅವನಿಗೆ ಉಣಬಡಿಸ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಒಂದು ಪರಿಕಲ್ಪನೆ ನಮ್ಮಲ್ಲಿರೋದ್ರಿಂದ ನಾವು ಆ ಕೆಲಸವನ್ನು ನಾವೆಲ್ಲರೂ ಒಟ್ಟಾರೆ ಮಾಡೋದ್ರಿಂದ ಆಯುರ್ವೇದವನ್ನು, ಭಾರತೀಯತೆಯನ್ನು ಹೆಚ್ಚಾಗಿ ಪ್ರತಿಬಿಂಬಿಸಬೇಕು, ಆ ಬೀಜವನ್ನು ನೆಟ್ಟಬೇಕು. ಆ ಬೀಜ ನಮ್ಮ ಕಣ್ಣು ಮುಂದೆನೇ ಆರೋಗ್ಯದ ಸ್ವರೂಪದಲ್ಲಿ ತನಗೆ ಹೆಮ್ಮರವಾಗಿ ಬೆಳೆದನ್ನು ನಾವು ನೋಡಬೇಕು. ಆ ಮನುಷ್ಯ ಜೀವನ ಪೂರ್ತಿ ಅಂದರೆ ಒಂದು ಸಿಂಪಲ್ ಎಕ್ಸಾಂಪಲ್ಲು, ಯಾವ್ದಾದ್ರು ಒಂದು ಮೇಷ್ಟ್ರು ಹುಡುಗಂಗೆ ಪಾಠ ಮಾಡ್ತಾನೆ, ಹತ್ತು ವರ್ಷ ಸ್ಟೂಡೆಂಟು, ಹತ್ತು ವರ್ಷ ಅದೇ ಸ್ಟೂಡೆಂಟ್ಗೆ ಹತ್ತನೇ ಕ್ಲಾಸಲ್ಲಿ ಅದೇ ಮೇಷ್ಟ್ರು ಅಂದರೆ ಸ್ಟೂಡೆಂಟ್ಗೂ ಬೆಲೆ ಇಲ್ಲ, ಮೇಷ್ಟ್ರಿಗೂ ಬೆಲೆ ಇಲ್ಲ. ಮೇಷ್ಟ್ರಿಂಗೆ ಇರಬೇಕು. ಸ್ಟೂಡೆಂಟ್ ಹತ್ತನೇ ಕ್ಲಾಸಿಗೆ ಬಂದು ಆ ವರ್ಷ ಪೂರ್ತಿ ಒಳ್ಳೆ ಹೆಸರನ್ನು, ವಿದ್ಯಾಭ್ಯಾಸವನ್ನು, ಕೀರ್ತಿಯನ್ನು, ತದನಂತರ ಕೊನೆಯಲ್ಲಿ ಮಾರ್ಕ್ಸನ್ನು ಪಡೆದುಕೊಂಡು ತನ್ನ I A S, I P S, doctor, engineer ಆಗಿ ಜೀವನ ಪೂರ್ತಿ ಇವರೇ ನನ್ನ ಮೇಷ್ಟ್ರು, ಇವರಿಂದನೇ ನಾನು ಮೇಲೆ ಬಂದೆ ಅಂತ ಇವನು ಹೇಳ್ಕೋಬೇಕು. ನಾನೇ ಇವನಿಗೆ ಮಾರ್ಗದರ್ಶನ ಕೊಟ್ಟಿದ್ದು, ನಾನು ವೇಸ್ಟ್ ಆಗಿದ್ದಕ್ಕೆ ಇವನು ದೊಡ್ಡವನಾದಂಥ ಧನ್ಯತಾ ಭಾವನೆ, ಕೃತಜ್ಞತಾ ಭಾವನೆ ಪರಸ್ಪರ ಇರಬೇಕು. ಅದಿದ್ದಾಗ ಆ ವೃತ್ತಿಪರ ಬದುಕು ಮೇಷ್ಟ್ರದು ಅಥವಾ ತತ್ಸಂಬಂಧಿಸಿದಂಥ ಸ್ಟೂಡೆಂಟ್ದು ಸಾರ್ಥಕ್ಯ. ಹಾಗೆ ಯಾರಾದರೂ ಈಗ ನೀವು ನಮ್ಮ ಹತ್ರ ಬಂದ್ರಿ ಅಂದರೆ ಜೀವನ ಪೂರ್ತಿ ನೀವು ರೋಗಕ್ಕೆ ಬರಬೇಕು, ನಿಮ್ಮ ಮಕ್ಕಳ ರೋಗಕ್ಕೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರಬಾರ್ದು, ಅದಾಗಿರಲ್ಲ. ನೀವು ನಮ್ಮ ಹತ್ರ ಬಂದಾಗ ಪೇಷಂಟಾಗಿ ಆರೋಗ್ಯ ಸಾಧಕರಾಗಿ ಬಂದಾಗ very next visit you should be a good friend. ಅದಾದಮೇಲೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಮನೆ ಕಟ್ಟಿದೆ, ನಾನು ಹೊಸ ಕಾರ್ ತೊಗೊಂಡೆ, ನನ್ನ ಮಗನ ಗೋಲ್ಡ್ ಮೆಡಲ್ ಬಂತು, ಸ್ವೀಟ್ ಕೊಟ್ಟಕ್ಕೆ ಬಂದೆ, ಹಣ್ಣು ಕೊಡೋಕ್ಕೆ ಬಂದೆ, ಗೃಹ ಪ್ರವೇಶಕ್ಕೆ ನೀವು ಬಂದಿಲ್ಲ ಅಂದ್ರೆ ಹೆಂಗಾಗುತ್ತೆ, ನೀವು ತಪ್ಪದೇ ಬಂದು ಗೃಹ ಪ್ರವೇಶಕ್ಕೆ ವಿಸಿಟ್ ಮಾಡಿ ಹೋಗಬೇಕು ಅಂದಾಗ ಆ ನಿಜವಾದ ಹಂತದ ಪುರೋಹಿತನ ಬಂಧುತ್ವ ಏನು ಬರುತ್ತಲ್ಲ, ಪುರಕ್ಕೆ ಹಿತ ಕಾಯುವನು ಪುರೋಹಿತ ನನ್ನ ಪ್ರಕಾರ, ಜಾತಿ ಸೂಚಕ ಅಲ್ಲ. ಆ ಪುರಕ್ಕೆ ಹಿತ ಕಾಯ್ತಕ್ಕಂಥ ಕೆಲಸ ಮೇಷ್ಟ್ರು ಮಾಡಿದ ಕೆಲಸ, ತಾಯಿ ಮಾಡುವಂಥ ಕೆಲಸ ಡಾಕ್ಟ್ರು ಮಾಡಿದಾಗ ಆ ಧನ್ಯತಾ ಭಾವ, ಕೃತಜ್ಞತಾ ಭಾವ, ಆ ಸಂಪೂರ್ಣತಾ ಭಾವ ವೃತ್ತಿಗೆ ಬರೋದ್ರಿಂದ I strongly feel I am blessed being this profession. ನನಗೆ ಪೇಷಂಟು ನನ್ನ ಕುಟುಂಬ. ಸೊ ನಾನು ದೇವರನ್ನು ನಂಬ್ತೀನಿ, ನೋಡ್ತೀನಿ. ಅದು ನನಗೆ ಊಟ ಕೊಡೋದು ಈ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಸೀಟಲ್ಲಿ ಇರೋದ್ರಿಂದ. ಸೊ ನಾನು ತುಂಬ ಅನೇಕ ಸಂದರ್ಭದಲ್ಲಿ ಕಟುವಾಗಿ ಮಾತಾಡಿದ್ದು ಇದೆ, ತುಂಬ ಸ್ನೇಹಮಯವಾಗಿ ಮಾತಾಡಿದ ದಿನಗಳೂ ಇದೆ. ನಾನು ಪೇಷಂಟ್ನ ಜೊತೆನೇ ನನ್ನ ಮಜ್ಜಿಗೆನೋ ಕಷಾಯನೋ ಕುಡ್ಕೋತಾ ಇರ್ತೀನಿ, ಅವ್ರಿಗೂ ಕೊಡ್ತೀನಿ, ಅವ್ರ ಜೊತೆನೇ ಊಟ ಮಾಡ್ತೀನಿ. ಹಾಗಾಗಿ ನನಗೆ ಯಾವುದೇ ವಿಧವಂತಹ ಬಯಾಸ್ಡ್ ಫೀಲಿಂಗ್ಸ್ ಅವ್ರು ಬೇರೆ ಅಂತ ನನಗಿಲ್ಲ.
ಅದೃಷ್ಟವಶಾತ್ ಲಕ್ಷಾಂತರ ಪೇಷಂಟ್ಗಳು ಅವರು ಕೂಡ ನನ್ನನ್ನು ಬರೀ ವೈದ್ಯನಾಗಿ ನೋಡಲ್ಲ, ಕುಟುಂಬದ ಸದಸ್ಯನಾಗಿ ನೋಡ್ತಾರೆ. ಎಷ್ಟೋ ಜನ ನೀವು ನಂಬ್ತಿರೋ ಬಿಡ್ತಿರೋ, ಹೊಸ ವರ್ಷ ಬಂದು ನಾನು ಕ್ಯಾಲೆಂಡರ್ ಕೊಡೋದು, ಯಾವುದೋ ಸಿಹಿ ಮಾಡಿದ್ದೆ ಅಂತ ಯುಗಾದಿ ಹಬ್ಬಕ್ಕೆ ಹೋಳಿಗೆ ತಂದು ಕೊಡೋದು, ಇವತ್ತಿನ ಕಾಲಮಾನಕ್ಕೆ ಆ ಹಿಂದೆ ಇತ್ತು. ರಾಗಿ ತಂದು ಕೊಟ್ಟೆ, ಅಕ್ಕಿ ತಂದು ಕೊಟ್ಟೆ, ಬೆಲ್ಲ ತಂದು ಕೊಟ್ಟೆ ಅಂತ ನಮ್ಮ ತಂದೆ ವೈದ್ಯರಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾಗ ಈ ಥರದ ಅನುಭವಗಳನ್ನ ನಾವು ನೋಡ್ತಾ ಇದ್ವಿ. ಇವತ್ತಿಗೂ ನಾನು ಅನುಭವ ನೋಡ್ತಾ ಇರೋದ್ರಿಂದ ನನ್ನ ವೃತ್ತಿಪರ ಬದುಕು ನನಗೆ ತುಂಬ ಸಾರ್ಥಕ್ಯವನ್ನು ತಂದಿದೆ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಬೇರೆಯವರು, ಈಗ ನಮ್ಮ ಕಾರ್ಯಕ್ರಮವನ್ನು ನೋಡೋರು ತುಂಬ ಜನ ಇರ್ತಾರೆ, ಯಂಗ್ಸ್ಟರ್ಸ್ಗಳು ಇರ್ತಾರೆ. ನಾನು ಹೇಳೋದು, ಈಗ ಆಯುರ್ವೇದವನ್ನ ಯಾರು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದಾ? ಬೇರೆಯವರು ಈಗ ಹೊಸ ಹುಡುಗರು ಈಗ ಓದ್ತಿರೋರು ಕೂಡ ಆಯುರ್ವೇದವನ್ನ ಸೆಲೆಕ್ಟ್ ಮಾಡ್ಕೊಂಡು ಬರಬಹುದಾ? ಮುಂದೆ ಒಳ್ಳೆ ಬೆಳವಣಿಗೆ ಇದೆಯಾ?
ಅರ್ಹತೆ ಇದ್ದಲ್ಲಿ ಮಾರ್ಕ್ಸ್ ಆಗಿರ್ಬೋದು, ಪಿ ಸಿ ಎಂ ಬಿ ಆಗಿರ್ಬೋದು, ನೀಟ್ ಆಗಿರ್ಬೋದು, ಇವೆಲ್ಲನೂ ಇನ್ಕ್ಲೂಷನ್ ಕ್ರೈಟೀರಿಯಾಸ್ ಇರುತ್ತೆ.
ಹ್ಮ್ ಹ್ಮ್
ಅದೆಲ್ಲವನ್ನು ಕ್ವಾಲಿಫೈ ಮಾಡಿದ ಬಂದಾಗ ದಯವಿಟ್ಟು ನನ್ನ ವಿನಮ್ರ ಪ್ರಾರ್ಥನೆ ನಿಮ್ಮ ವಾಹಿನಿಯ ಮುಖಾಂತರ ಒಬ್ಬ ವಿದ್ಯಾರ್ಥಿಗೆ ಏನಪ್ಪ ಅಂದರೆ, ಸುಮ್ಮನೆ ಒಂದು ಡಾಕ್ಟರ್ ಆಗಬೇಕು ಅಥವಾ ಮನೇಲಿ ಕಂಪಲ್ಷನ್ ಇದೆ ಅಂತ ಆಯುರ್ವೇದಕ್ಕೆ ಬರಬೇಡಿ. ನೀವು ಏಳನೇ ಕ್ಲಾಸು ಎಂಟನೇ ಕ್ಲಾಸಿಂದ ಆಯುರ್ವೇದದ ವೈದ್ಯರ ಸಂಪರ್ಕದಲ್ಲಿರಿ, ಆಯುರ್ವೇದ ಯಶಸ್ಸು ಕಂಡಿರೋ ಪೇಷಂಟಿನ ಸಂಪರ್ಕದಲ್ಲಿರಿ, ಆಯುರ್ವೇದದ ಬಗ್ಗೆ ಅರಿವು ಮೂಡಿಸ್ಕೊಳ್ಳಿ, ಭಾರತೀಯದ ಬಗ್ಗೆ ನಿಮಗೆ ಪ್ರೀತಿ ಇರಬೇಕು. ಸಂಸ್ಕೃತಿ, ಸಂಸ್ಕೃತ, ಆರೋಗ್ಯ, ತತ್ಸಂಬಂಧಿತಂಥ ಅನಾರೋಗ್ಯ ಎಲ್ಲರ ಬಗ್ಗೆ ನೀವು ಹತ್ತಿರದಿಂದ ನೋಡಿರಬೇಕು. ಆಮೇಲೆ ರೋಗ ರಿಪೇರಿ ಮಾಡೋಕ್ಕೋಸ್ಕರ ಆಯುರ್ವೇದ ಅಲ್ಲ, ರೋಗ ಬರ್ದೇನೆ ಇರ್ತಕ್ಕಂಥ ಹಂತದಲ್ಲಿರೋಕ್ಕೋಸ್ಕರ ಆಯುರ್ವೇದ. ಅಂದರೆ ಬರ್ತಕ್ಕಂಥ maybe ten years down the line, ಹತ್ತು ವರ್ಷ ಮುಂದಕ್ಕೆ ಹೋಗೋ ಯೋಚನೆ ಮಾಡಿದಾಗ ದೂರಗಾಮಿ ಚಿಂತನೆಯಲ್ಲಿ ವೆಲ್ನೆಸ್ಗೆ ಇರ್ತಕ್ಕಂಥ ಒಂದು ಪ್ರಿಡಾಮಿನೆನ್ಸ್, ಅದಕ್ಕಂಥ ಒಂದು ಮಹತ್ವ ಬಹುಶಃ ಇಲ್ನೆಸ್ಗಿರಲ್ಲ. ಸೊ ಇವಾಗಲೇ ಶುರು ಆಗಿದೆ ವೆಲ್ನೆಸ್ ಕ್ಲಿನಿಕ್ಸ್ ಅಂತ ನೀವೆಲ್ಲ ಕಡೆ ನೋಡ್ತಾ ಇದ್ದೀರಿ. ಇನ್ನು ಹತ್ತು ವರ್ಷಕ್ಕೆ ನಮ್ಮ ಸ್ವಸ್ಥ ರಕ್ಷಣೆ, ಸ್ವಸ್ಥ ಸಂರಕ್ಷಣೆಗೆ ಸೂಪರ್ ಸ್ಪೆಷಾಲಿಟಿ ಕೇರು ಅಕ್ಷರಶಃ ವಾಸ್ತವವಾಗಿ ಪ್ರತಿ ಪ್ರತಿ ಮನೆಯಲ್ಲೂ ಕೂಡ ನಾನು ವೆಲ್ನೆಸ್ಗೋಸ್ಕರ ಹೋಗ್ತಾ ಇದ್ದೀನಿ. ನಾನು ಸ್ಟ್ರೆಸ್ಸು ಇವತ್ತು ಜಾಸ್ತಿ ಆಗ್ತಿದೆ, ಡಯಟು ಇಂಪೇರ್ಮೆಂಟ್ ಜಾಸ್ತಿ ಆಗ್ತಿದೆ, ಇವೆಲ್ಲವೂ ನೋಡಿದಾಗ ಡೆಫಿನೆಟ್ಲಿ ಹೊಸ ಹೊಸ ಕಾಯಿಲೆಗಳು, ಕ್ಯಾನ್ಸರ್ ಉದಾಹರಣೆಗೆ ಹೇಳ್ತೀನಿ, ಬೆಂಗಳೂರು ಒಂದು ಕಿದ್ವಾಯಿ ಹಾಸ್ಪಿಟ್ಲ್ ಇತ್ತು, ಇವತ್ತು ಪಿನ್ ಕೋಡ್ ಒಂದು ಕಿದ್ವಾಯಿ ಹಾಸ್ಪಿಟ್ಲ್ ಬಂದು ಕೂತ್ಕೊಂಡಿದೆ. ಅನೇಕ ವಿಧವಾದಂತಹ ಲೈಫ್ನ ಕೋವಿಡ್ ಬಂತು, ಡೆಂಗ್ಯೂ ಬಂತು, ಅನೇಕ ವಿಧವಾದಂಥ ಹೊಸ ಹೊಸ ಕಾಯಿಲೆಗಳು ನಮ್ಮನ್ನೆಲ್ಲ ಆವರಿಸ್ಕೊಳ್ತಾ ಇರೋದ್ರಿಂದ the role of immunity plays a very very prominent promising and prominent significance in one's professional life. ಅದನ್ನೆಲ್ಲ ಕೇಟ್ರ್ ಮಾಡೋಕ್ಕೆ ಈಗಿಂದ ನೀವು ಸಜ್ಜಾದರೆ I think this is one of the noble professions. ಯಾವ ಪ್ರೊಫೆಷನ್ನು ಕೆಟ್ಟದಂತಿಲ್ಲ, ಆದರೆ ನೀವು ವೈದ್ಯರಾಗಲೇಬೇಕು ಅನ್ನೋದಿದ್ದರೆ ಆಯುರ್ವೇದ ಒಳ್ಳೆ ಚಾಯ್ಸು, ಅತ್ಯದ್ಭುತವಾದಂಥ ಒಂದು ಆಯ್ಕೆ. ನೀವು ಅದನ್ನು ಅಳವಡಿಸ್ಕೊಂಡು ರೂಢಿಸ್ಕೊಂಡು ಅದರ ಭಾಗವಾಗಿ, ನಾನು ಹೊರಗಡೆಯಿಂದ ಕೂತ್ಕೊಂಡು ಬರೀ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಡಾಕ್ಟರ್ ಅಂತ ಬದಲಿ ನಾನು ಪ್ರೌಡ್ ಆಯುರ್ವೇದ ಪ್ರಾಕ್ಟೀಷನರ್. ಯಾಕೆ ಪ್ರಾಕ್ಟೀಷನರ್ ಅಂತಕ್ಕಂಥ ಪದ ಒತ್ತಿ ಹೇಳಿದೆ? Because we are not perfect. ಪ್ರತಿ ದಿವಸ ಒಬ್ಬ ಅಡ್ವೊಕೇಟು ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತಾರೆ, ಒಬ್ಬ ಡಾಕ್ಟ್ರು ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತಾರೆ. ಯಾಕೆ ಹಂಗೆ ಹೇಳ್ತೀವಿ? ಪರ್ಫೆಕ್ಷನ್ ಅನ್ನೋದಿಲ್ಲ. ಪ್ರತಿ ಕ್ಷಣ ಅನುಕ್ಷಣ ನಾವು ಹೊಸದನ್ನು ಜೀವನದಲ್ಲಿ ಕಲ್ತ್ಕೋತಾ ಇರಬೇಕು. ಒಂದು ಪೇಷಂಟಿಂದ ಒಳ್ಳೆಯದನ್ನು ಕಲ್ತ್ಕೊಂಡ್ರೆ ಅದು ನಾಲ್ಕಾರು ಪೇಷಂಟ್ಗೆ ಬಿತ್ತರಿಸ್ತಕ್ಕಂಥದ್ದಾಗಬೇಕು. ಆವಾಗ ಚಿಕಿತ್ಸಾತ್ಮಕ ಯಶಸ್ಸು ಬಹುಬೇಗ ನಾವು ಗಳಿಸ್ಲಿಕ್ಕೆ ಸಾಧ್ಯ. ಸಮಾಜಕ್ಕೆ ನಮ್ಮ ಋಣ ಇದೆ.